ಅಂದ್ರೆ ನೀವು ಮಾರ್ಬೇಕಾದ್ರೆ ವ್ಯಾಲ್ಯೂ ಹೋಗುತ್ತೆ ಅಂತ. ನಂದು ಒಂದು ಕಾರ್ದೇ ಸ್ಯಾಂಪಲ್ ಹೇಳ್ತೀನಿ. 3 ತಿಂಗಳಿಗೆ ಒಂದ್ಸಲಿ ಗುದ್ಬಿಟ್ಟು ಹೊಸದ್ ಹಾಕ್ಸ್ತಾ ಇದ್ದೆ. ನಾನು ಮಾರ್ಬೇಕಾದ್ರೆ ಏನ್ ಸಾರ್ ಇಷ್ಟು ಹೊಸ್ದಂಗೆ ಇಟ್ಕೊಂಡಿದ್ದೀರಾ ಅಂತ 60,000 ಜಾಸ್ತಿ ಸಿಕ್ತು ನನಗೆ.
ಸೂಪರ್.
ಅಂದ್ರೆ ಆ ಥರ ಹಂಗೆ ಬಫೆನೂ ನಾನು ಅದನ್ನು ಹೋಲ್ಸಕ್ ಬಂದಿದ್ದು. ಬಫೆ ಏನಂದ್ರೆ ಬಾಯಿ ಬಿಟ್ಟು ಮೂರು ಬಿಟ್ಟು ಕೇಳಿದ್ರೇನೆ ಹೊಟ್ಟೆ ತುಂಬೋದು. ಅವ್ರೇನಂದ್ರೆ ಹೋಟ್ಲವರು ಆದಷ್ಟು ಉಳಿಸ್ಕೊಳಕ್ ನೋಡ್ತಾರೆ. ನಂದು 301 room number. First ನನ್ನ ಹತ್ರ ಬಂದೇ ಮಿಕ್ಕದವ್ರಿಗೆ ಹೋಗ್ಬೇಕು. ಯಾಕಂದ್ರೆ ಫಸ್ಟ್ ನಮ್ದೇ ಕಾರ್ ಹೋಗಿದ್ದು, ನಾವೇ ಒಳಗೆ ಹೋಗಿದ್ದು. 301, 302 ಆ ಥರ ಬರ್ತಿದ್ದಂಗೆ ಇಷ್ಟೇ ಎಷ್ಟು ತಂದಿದ್ರು. 1 kg ಎಷ್ಟು ಮಟನ್ನು, 1 kg ಎಷ್ಟು ಚಿಕನ್ನು. ನಾನು ಚಿಕನ್ ಅರ್ಧ kg ಎಳ್ಕೊಂಡೆ, ಮಟನ್ ಫುಲ್ ಎಳ್ಕೊಂಡೆ, ರಸ ಮಾತ್ರ ಬಿಟ್ಟೆ. ಮಿಕ್ಕಿದ್ದು ಪರೋಟ ಅದೇನೋ ಬಿರಿಯಾನಿ ಥರ ಇತ್ತು, ಅದೆಲ್ಲ ಎತ್ಕೊಂಡ್ವಿ. ರೈಸ್ ಥರ ಇತ್ತು, ಎಲ್ಲ ಎತ್ಕೊಂಡ್ವಿ. ಇಲ್ಲಿ ಬಿಗ್ ಬಾಸ್ ಟೀಮ್ ಅವರು ಇದ್ರು. ಅವ್ರು ಹೇಳ್ಬೇಕಲ್ವಾ ಹೋಗ್ ತಗೊಂಬ ಅಂತ. ಇವ್ನು ಸುಮ್ಮನೆ ಹೋಗ್ ತಗೊಂಬ ಅಂದ್ರೆ ಅವ್ನ ವರ್ಕರ್ ಅಲ್ಲೇ ಇದ್ದಾನೆ. ಏನಕ್ಕಂದ್ರೆ ಹಂಗೆ ವರ್ಕೌಟ್ ಮಾಡ್ಬಿಡೋಣ, ಅವ್ರಿಗೆ ಉಳಿತಾಯ ಮಾಡಿದಷ್ಟು ಅವ್ರಿಗೆ ಲಾಭ ಅಲ್ವಾ? ಯಾಕಂದ್ರೆ ಅವ್ರು ಪರ್ ಹೆಡ್ ಮಾತಾಡಿರ್ತಾರೆ. ಬೊಫೆ ಈಗ ಒಬ್ರಿಗೆ 1200 ಇಲ್ಲ 2500 ಏನೋ ಒಂದು ಮಾತಾಡಿರ್ತಾರೆ ಅಂತ ಅನ್ಕೊಳ್ಳಿ. ಅಲ್ಲಿ ರೇಟ್ ನಂಗೆ ಗೊತ್ತಿಲ್ಲ. ನಾವು ಅದನ್ನ ಮೂರು ಬಿಟ್ಟು ಬಾಯಿ ಬಿಟ್ಟು ಕೇಳಿದ್ರೆ ಹೊಟ್ಟೆ ತುಂಬುತ್ತೆ, ಕೇಳಲಿಲ್ಲ ಅಂದ್ರೆ ಮಣ್ಣು ತಿಂತಾರೆ. ಆ ತರ ಆಗೋಯ್ತು. ಇವ್ರೇನ್ ಮಾಡಿದಾರೆ, ಆ ಅರ್ಧ ಚಿಕನ್ ಇತ್ತಲ್ಲ ಅದರಲ್ಲಿ ಒಂದೊಂದು ಪೀಸ್ ಹಾಕೊಂಡವ್ರು ಅಷ್ಟೇ. ಅಷ್ಟು ಜನ ಇವ್ರು ಅಷ್ಟಕ್ಕೆ ತೇಲಿಸ್ಬಿಟ್ಟವ್ರೆ ಹೋಟ್ಲವ್ರು. ಅವ್ರಿಗೆಲ್ಲ ಒಂದೊಂದು ಪೀಸ್ ಸಿಕ್ಕಿದೆ. ಅಲ್ಲೆಲ್ಲ ಕಾರಣ ಏನ್ ಹೇಳಿದಾರೆ, ಅಲ್ಲಿ ಪಕ್ಕದ ರೂಮವ್ರೆ ಸತೀಶ್ ಅವ್ರು ಎಲ್ಲ ಉಯ್ಕೋಬಿಟ್ರು ಅಂತ. ಅದು ಒಂದು ಎಲ್ಲ ರೇಗ್ಸಕ್ ಕಾರಣ ಆಯ್ತು. ಆದ್ರೆ ಅದನ್ನ ಬಾಯಿ ಬಿಟ್ಟು ಕೇಳಿ ಅವ್ರು ಹಾಕ್ಸ್ಕೋಬೇಕಿತ್ತು ಅನ್ನೋದು ನನ್ನ ಇದು.
ಓಕೆ, ಇನ್ನು ಬಿಗ್ ಬಾಸ್ ಮನೆ ಒಳಗಡೆ ಇಂಥದ್ದೊಂದು ಬದಲಾಗಬೇಕು ಅಂತ ಹೇಳಿದ್ರೆ, ನೀವು ಹೇಳ್ದಂಗೆ ಸಾಕಷ್ಟು ಬದಲಾಗಬೇಕು ಹೌದು, ಬಟ್ ಇದು ಇಂಥದ್ದೊಂದು ಬದಲಾದ್ರೆ ಚೆನ್ನಾಗಿರುತ್ತೆ ಬಿಗ್ ಬಾಸ್ ಮನೆ ಅಂತ ಅಂದ್ರೆ ಏನ್ ಬದಲು ಮಾಡಕ್ ಇಷ್ಟಪಡ್ತೀರಿ?
ಬದಲು ಮಾಡಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಏನೇ ಜಗಳ ಆಗ್ಲಿ, ಏನೇ ನಾಮಿನಿ ಮಾಡ್ಲಿ, ಅದು ಅಲ್ಲಿಗಲ್ಲಿಗೆ ಮರ್ತು ಬಿಡ್ಬೇಕು. ಇವ್ರು ಅದನ್ನೇ ನಾಮಿನಿ ಮಾಡಿದ ತಕ್ಷಣ ಬಂದ್ಬಿಟ್ಟು ನನ್ನ ಯಾಕೆ ಮಾಡಿದೆ ಅಂತ 2 ಅವರ್ ಜಗಳ, ನನ್ನ ಯಾಕೆ ಮಾಡಿದೆ ಅಂತ 2 ಅವರ್ ಜಗಳ. ಇವಾಗ ಅವರು ನನಗ್ ಮಾಡ್ತಾರೆ, ನಾನು ಒಂದ್ ಸೆಕೆಂಡ್ ಯಾಕೆ ಮಾಡಿದ್ರಿ ಅಂತ ಕೇಳಲ್ಲ. ಈ ಕಲ್ಚರ್ ಕಲ್ತ್ಕೋಬೇಕು ಅಂತ ಹೇಳೋದು. ಯಾಕಂದ್ರೆ ಜಗಳನೇ ದೊಡ್ಡದಲ್ಲ, ಯಾಕಂದ್ರೆ ಅಲ್ಲಿ ನೆಮ್ಮದಿ ಹಾಳಾಗ್ತಾ ಇದೆ. ಆಮೇಲೆ ಎಲ್ಲಾರ್ಗು ತಲೆ ಚಿಟ್ಟಿ ಹಿಡಿತಾ ಇದೆ. ಕಾರಣ ಇಲ್ಲದೆ ಜಗಳ ಆಡ್ತಾರೆ, ಅರ್ಥ ಇಲ್ಲದೆ ಜಗಳ ಆಡ್ತಾರೆ. ನನ್ಗೆ ಇಷ್ಟ ಆಗಿಲ್ಲ, ನಾನು ಹೇಳ್ದೆ, ನನ್ ಕಾರಣ ಹೇಳ್ದೆ ಅಷ್ಟೇ. ಅದಕ್ಕೆ ಆನ್ಸರ್ ಸಿಕ್ಕಿದ್ಮೇಲೆ ಅದನ್ನ ಕ್ಲಾರಿಟಿ ತಗೊಳ್ಳೋದಂತೆ, ಸ್ಟ್ಯಾಂಡ್ ಅಂತೆ, ಸ್ಟ್ಯಾಂಡ್ ಅಂತೆ, ಅದೇನೋ ಸ್ಟ್ಯಾಂಡ್ ಅಂದ್ರೆ ಕಪಾಲ ಕೊಡಿಯೋಣ ಅನ್ಸೋದು. ಅಂದ್ರೆ ಸ್ಟ್ಯಾಂಡ್ ಸ್ಟ್ಯಾಂಡ್ ಅದನ್ನೇ ಇಟ್ಕೊಳ್ಳೋದು. ಆಮೇಲೆ ಪ್ರೋಮೋ ಕಟ್ ಅನ್ನೋದು, ನನ್ಗೆ ಅದೆಲ್ಲ ಸೆಟ್ಟೇ ಆಗ್ತಿರಲ್ಲ. ನಾವ್ ಹೆಂಗಿದೀವಿ ಹಂಗೆ, ನಾವ್ ಒಳ್ಳೆಯವ್ರ ನಾವು ಹೋಗ್ ಅನ್ಸ್ಕೊಳ್ಳಿ, ಕೆಟ್ಟವ್ರ ಅನ್ಸ್ಕೊಳ್ಳಿ. ಇವ್ರು ಡ್ರಾಮಾ ಮಾಡಕ್ ಹೋಗಿ ಎಲ್ಲ ಜಗಳ ಆಡಿ ಆಡಿ ಮನೆ ನೆಮ್ಮದಿನೇ ಹಾಳು ಮಾಡಿ, ಊಟನೂ ಅಷ್ಟೇ ಎಲ್ಲ ಬಿಸಾಕೋದು, ಒಂಥರ ಅಸಹ್ಯ ಅಂತ. ಒಬ್ರು ಅಂದ್ರೆ ಎಲ್ಲಾರು ಅಸಹ್ಯ ಅಂತ ಯಾರು ತಿನ್ನಲ್ಲ, ಎಲ್ಲಿ ತಿಂದ್ರೆ ಲೆವೆಲ್ ಹೋಗುತ್ತೆ ಅಂತ. ಮಿಕ್ಕಿದ್ ಪಕ್ಕಿದ್ದು ಸೀದಿರೋದು ಒಂದ್ ದಿವಸ ಪಲಾವ್ದು ಕೆರೆದು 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 ಇಟ್ಟಿರ್ತಾರೆ. ಅದನ್ನು ಕೇಳ್ತೀನಿ ಬಿಸಾಕಕ್ಕ ಅಂತ, ಹೂ ಅಂತಾರೆ, ಅದನ್ನು ಎತ್ಕೊಂಡು ತಿಂತಿರ್ತೀನಿ. ಅದಕ್ಕೂ ಆಡ್ಕೊಳ್ತಾರೆ. ನಾನು ಏನಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ, ಯಾಕಂದ್ರೆ ನಾನು ಇರೋದು ಹಿಂಗೆ, ಮನೇಲಿರೋದು ಹಿಂಗೆ. ನಮ್ಮ ಅಮ್ಮಗೂ ಹೇಳ್ತೀನಿ, ಪಲಾವಲ್ಲಿ ಜಿಡ್ಡಿರುತ್ತೆ ಕೆಳಗಡೆ ರೈಸ್ಗೆ ಮೆತ್ಕೊಂಡು, ಅದನ್ನು ಕೆರೆದು ಬಿಸಾಕ ಹೋಗ್ತಾರೆ. ಅಷ್ಟು ತಿಂದ್ರೆ ಕೊಲೆಸ್ಟ್ರಾಲ್, ಚರ್ಬಿದದು ಫ್ಯಾಟು ಬೇಡ ಅಂತಾರೆ. ಅದನ್ನೇ ಕೆರ್ಕೊಂಡು ಆ ಚರ್ಬಿ ಆ ಜಿಡ್ಡು ಸಮೇತ ತಿಂತೀನಿ. ಅದು ನಂಗೆ ಅಸಹ್ಯ ಅನ್ಸಲ್ಲ. ಆಯಿಲ್ ಆಯಿಲ್ ಇದ್ರೂ ಅಸಹ್ಯ ಅನ್ಸಲ್ಲ. ನಾನು ಇರೋರ್ಗೂ ಚೆನ್ನಾಗಿ ತಿಂದು ಎಂಜಾಯ್ ಮಾಡಿ ಸಾಯ್ಬೇಕು. ನಾನು ಏನು ಶಾರ್ಟೇಜ್ ಆಗಿ ಸಾಯೋದು ನನಗೆ ಇಷ್ಟ ಇಲ್ಲ. ನಾನು ನಾಳೆ ಸಾಯೋಕ್ಕೂ ರೆಡಿ. ನಾನು ದುಡ್ಡು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ನಾನು ಇವತ್ತಿಂದ ಇವತ್ತಷ್ಟೇ ನೋಡೋದು. ನಾಳೆದು ಫ್ಯೂಚರ್ದು ನನ್ನ ಮರಿ ಮಕ್ಕಳು ಮೊಮ್ಮಕ್ಕಳವರೆಗೂ ಇರಬೇಕು ಅನ್ನೋದು ನನಗೆ ಆಸೆ ಇಲ್ಲ. ನನ್ನ ಮಗನ ಹೀರೋ ಮಾಡಬೇಕು ಅಂತ ಅಂದ್ರೆ ಅದಕ್ಕಿಂತ ಮುಂಚೆ ಏನಾರು ಆದರೂ ಗ್ರಾಚಾರ, ಅದಕ್ಕೂ ಬೇಜಾರಿಲ್ಲ. ನಾನು ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಜೈಲ್ಗೆ ಹೋಗೋಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಯಾರಿಗೂ ಮೋಸ ಮಾಡಿ ನನ್ನ ಹೆಸರು ಮಾಡಿಲ್ಲ. ಮೋಸ ಮಾಡಿ ಯಾರ ಹತ್ರ ಸಾಲ ಮಾಡೋರಿಗೆ ಮೋಸ ಮಾಡಿ ದುಡ್ಡು ಕಿತ್ಕೊಂಡು ಬಂದಿಲ್ಲ. ನಾಯಲ್ಲಿ ದುಡಿತೀನಿ, ನಾಯಿಗೆ ಹಾಕ್ತೀನಿ. ಯಾವ ಸೇವಿಂಗ್ಸು ಇಲ್ಲ, ಯಾವ ಸೈಟು ತಗೊಂಡಿಲ್ಲ, ಯಾವ ಮನೇನೂ ತಗೊಂಡಿಲ್ಲ, ಯಾವ ಮೊಬೈಲು ತಗೊಂಡಿಲ್ಲ, ಏನೂ ಇಲ್ಲ. ಬರೀ ಕಾರ್ ಇರೋದು ಸಿಯಾಜು, ಮೊಬೈಲ್ ಇರೋದು ಐಫೋನ್ 11.
ಓಕೆ, ಯಾಕಷ್ಟು ಪ್ರೀತಿ ನಾಯಿಗಳು ಅಂತ ಹೇಳಿದ್ರೆ, ಮತ್ತೆ ನೀವು ಹೇಳಿದ್ರಿ ನಾನು ಯಾವ ಆಸ್ತಿ ಮಾಡಿಲ್ಲ, ಎಂಥದೂ ಇಲ್ಲ, ಮನೆ ಇಲ್ಲ ಅಂತ ಹೇಳ್ಬಿಟ್ಟು, ಒಂದ್ ರೀತಿಯಾಗಿ ನಾಯಿಗಳನ್ನೇ ಆಸ್ತಿ ಅಂತ ಮಾಡ್ಕೊಂಡಿದ್ದೀರಾ?
ಏನಕ್ಕೆ ಅಂದ್ರೆ ನನ್ನ ಮನೆ ವಿಷಯನೇ ಎತ್ತುತ್ತೀನಿ. ನನಗೆ ಅಕ್ಕ ಇದ್ದಾರೆ, ನಾನು ಮಧ್ಯದವನು, ನಮ್ಮ ತಮ್ಮ. ನಮ್ಮ ತಮ್ಮ ಬಂದು 10th ಸ್ಟ್ಯಾಂಡರ್ಡ್ಗೆ ಆಸ್ತಿ ಭಾಗ ಕೇಳ್ದವನು. ಏಯ್ತು 10th school ಇದ್ದಾಗಲೇ ಆಸ್ತಿ ಭಾಗ ಕೇಳ್ದವನು. ನಮ್ಮ ಅಕ್ಕ ಬಂದು ಮದ್ವೆ ಆಗಿ ಆಚೆ ಹೋಗ್ತಿದ್ದಂಗೆ ಆಸ್ತಿ ಜಗಳ ಸ್ಟಾರ್ಟ್ ಆಯ್ತು. ನಾನು ಅವತ್ತಿಂದ ಇವತ್ತವರೆಗೂ ಕತ್ತೆ ಇದ್ದಂಗಿದೆ ದುಡ್ಡು ತಿನ್ನೋ ಬೋಳಿ ಮಗನೇ ಅಂತ 5 ರೂಪಾಯಿ ಕೇಳಿದ್ಕೆ ಬೈದಿದ್ದರಿಂದ ಅವ್ರ ಹತ್ರ ದುಡ್ಡು ಕೇಳಲ್ಲ, ಆಸ್ತಿನೂ ಕೇಳಿಲ್ಲ, ಏನು ವಿಲ್ ಮಾಡಿದೀರಾ, ಏನ್ ನನಗೆ ಬರ್ಕೊಟ್ಟಿದ್ದೀರಾ ಅಂತನೂ ಕೇಳಿಲ್ಲ. ನಾಯಲ್ಲಿ ದುಡಿತೀನಿ, ಎಂಜಾಯ್ ಮಾಡ್ತೀನಿ, ರಾತ್ರಿ ಎಷ್ಟೊತ್ತಿಗಾರ ಬರ್ತೀನಿ, ಅವ್ರು ಯಾರೂ ಕೇಳಕ್ ಅಧಿಕಾರ ಇಲ್ಲ. ಯಾಕಂದ್ರೆ ನಾನು ಅವ್ರ ಹಂಗಲ್ಲಿ ಬದುಕ್ತಾ ಇಲ್ಲ. ಆಮೇಲೆ ಆ ಅಮ್ಮ ಬಂದು ಅಕ್ಕನೇ ನೋಡ್ಕೊಂತಾರೆ ಸಾಯ ವಯಸ್ಸಲ್ಲಿ ಅನ್ಕೊಂಡಿದ್ರು, ಅಪ್ಪ ಬಂದು ತಮ್ಮನೇ ನೋಡ್ಕೊಂತಾರೆ ಅಂದಿದ್ರು. ಇಬ್ರು ಆಸ್ತಿ ಕಿತ್ಕೊಂಡು ಹೋದ್ರು. ಕರೋನಾ ಬಂದಾಗ ಅವ್ರು ಇರೋದು ನಾನು, ಇವಾಗ್ಲೂ ನಾವು ನೋಡ್ಕೊಂತಾರದ್ ನಾನು. ನಾನು ದುಡಿತೀನಿ, ನಾನು ಶೋಕಿ ಮಾಡ್ತೀನಿ. ನನ್ನಿಂದ ಯಾರಿಗೂ ಹರ್ಟ್ ಆಗಿಲ್ಲ, ನನ್ನಿಂದ ಯಾರಿಗೂ ತೊಂದರೆ ಆಗಿಲ್ಲ. ಮನೆಯಲ್ಲಿ ಅಪ್ಪ ಅಮ್ಮನ ಹೆಂಗ್ ನೋಡ್ಕೋಬೇಕು ನೋಡ್ಕೊತಾ ಇದ್ದೀನಿ. ನನಗೆ ಮಗನೇ ನಾಯೇ ನನ್ನ ಸಂಸಾರ. ನನಗೆ ನಾಯಿ ಮಗ ಮುಂದೆ ಇನ್ಯಾರೂ ಇಲ್ಲ. ಅಪ್ಪ ಅಮ್ಮ ನೆಕ್ಸ್ಟು. ಯಾಕಂದ್ರೆ ಒಂದೊಂದಕ್ಕೂ ನನಗೆ ಮಗುವಿಂದ ಪ್ರೀತಿ ತೋರಿಸಿಲ್ಲ, ನನಗೆ ಕೈ ತುತ್ತು ತಿನ್ಸಿಲ್ಲ, ನನ್ನ ಕೆಲಸಕ್ಕೆ ಎಂಕರೇಜ್ ಮಾಡಿಲ್ಲ, ನನ್ನ ಎಷ್ಟು ಹೆಸರು ಮಾಡಿದ್ದೀನಿ ಅದಕ್ಕೆ ಪ್ರಶಂಸೆ ಮಾಡಿಲ್ಲ, ನನ್ನ ಸಕ್ಸಸ್ನ ಎಂಜಾಯ್ ಮಾಡಿಲ್ಲ. ಈಗಲೂ ಬೈತಾರೆ, ಬಿಗ್ ಬಾಸ್ ಏನು ಯಾವ ದೊಡ್ಡ ಮನುಷ್ಯ ಅಂತ ಕರೀತಾರೆ ನಿನ್ನ ಅಂತ. ನಾನು ಬಿಗ್ ಬಾಸ್ ಹೋಗೋದನ್ನು ನಮ್ಮ ಅಪ್ಪನಿಗೆ ಹೇಳ್ದೆ ಬಂದಿದ್ದೀನಿ. ಬಂದಿದ್ದು ನಮ್ಮ ಅಪ್ಪಂಗೆ ಗೊತ್ತಿಲ್ಲ, ಯಾವ್ದೋ ಊರಿಗೆ ಹೋಗಿ ಬಂದಿದ್ದಾರೆ ಅನ್ಕೊಂತಾರೆ. ಯಾಕಂದ್ರೆ ಅಷ್ಟು ಮಾತು ಕಡಿಮೆ ಅಪ್ಪ. ಅಮ್ಮಂಗೆ ಮಾತ್ರ ಗೊತ್ತು. ಅಮ್ಮಂಗೆ ನೆಂಟ್ರ ಹತ್ರ ಎಲ್ಲ ಮರ್ಯಾದೆ ಹೊಟ್ಟೋಯ್ತು, ಮರ್ಯಾದೆ ಹೊಟ್ಟೋಯ್ತು ಅಂದ್ರು. ಅಮ್ಮ ಇನ್ನೊಂದು ವಾರ ಇದ್ರೆ ಸತ್ಬಿಟ್ಟು ಬರ್ತಿದ್ದೆ, ಅದು ಬೇಕಾಗಿತ್ತ ನಿಮ್ಗೆ ಅಂತ. ಹೊಟ್ಟೆಗೆ ಊಟ ಇಲ್ಲದೆ ನಿದ್ದೆ ಇಲ್ಲದೆ ನೋಡಿ ಈಗಲೇ 75 ವರ್ಷ ಮುತ್ಕ ಅಂತಿದ್ದೀರಾ, 100 ವರ್ಷ ಮುತ್ಕ ಆಗ್ಬಿಟ್ಟು ಮೂಳೆ ಬಿಟ್ಕೊಂಡು ಬರ್ತಾ ಇದ್ದೆ.
ಓಕೆ, ಬಿಗ್ ಬಾಸ್ ಮನೆ ಒಳಗೆ ಹೋಗಿ ಬಂದ ಮೇಲೆ ನಿಮ್ಗೆ ಮನೆ ಇಷ್ಟ ಆಗಿಲ್ಲ ಒಪ್ಕೋತೀನಿ, ಬಟ್ ಸಿಗ್ತಾ ಇರುವಂತಹ ರೆಕಗ್ನೈಸೇಷನ್ ನೀವೇ ಹೇಳಿದ್ರಿ, ತುಂಬಾ ಜನ ನನ್ನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಒಳಗೆ ಹೋಗಿ ಆಚೆ ಬಂದ ಮೇಲೆ ಅಂತ ಹೇಳ್ಬಿಟ್ಟು, ಅದು ಎಷ್ಟು ಖುಷಿ ಕೊಡುತ್ತೆ?
ನನಗೆ ಬಿಗ್ ಬಾಸ್ ಮನೆ ಇಷ್ಟ ಆಗಲಿಲ್ಲ ಅಂತ ಹೇಳ್ತಾ ಇಲ್ಲ, ಬಿಗ್ ಬಾಸ್ ಮನೆ ಇಷ್ಟ ಆಯಿತು. ಬಿಗ್ ಬಾಸ್ ಮನೆನೇ ನನಗೆ ಈಗ ಕರ್ನಾಟಕ ಜನ ಬೀದಿ ಬೀದಿಲಿ ಹೋದ್ರು ರೆಕಗ್ನೈಸ್ ಆಗಂಗೆ ರೆಕಗ್ನೈಸೇಷನ್ ಸಿಕ್ಕಿದ್ದೆ ಬಿಗ್ ಬಾಸ್. ಆಮೇಲೆ ಮನೆ ಒಳಗಡೆನೂ ಅಷ್ಟು ಇಷ್ಟ ಆಯಿತು. ನನ್ನ ಮನೆ ಥರ ಕೇರ್ ತಗೊಂಡು ಮನೇನ ಒಂದು ಟಾಯ್ಲೆಟಿಂದ ಹಿಡಿದು ಅಲ್ಲಿವರೆಗೂ ನೀಟ್ನೆಸ್ ಕಾಪಾಡ್ತಾ ಇದ್ದಿದ್ದೆ ನಾನು ಒಬ್ಬನೇ. ಚಂದ್ರಪ್ರಭಾ ನಂಗೆ ಸಪೋರ್ಟ್ ಮಾಡ್ತಾ ಇದ್ರು. ಆದರೆ ಅದೆಲ್ಲದಕ್ಕೂ ನನ್ನ ಐಡಿಯಾ, ನಾನಿದು ನಾನು ಮಾಡ್ತಾ ಇದ್ದೆ.
ಅದೆಲ್ಲ ಮನೇನೂ ಇಷ್ಟ, ಎಲ್ಲ ಇಷ್ಟ, ಬಿಗ್ ಬಾಸ್ ಇಷ್ಟ, ಬಿಗ್ ಬಾಸ್ ವೇದಿಕೆ ಇಷ್ಟ, ಎಲ್ಲ ಇಷ್ಟ.
ಓಕೆ.
ಆದರೆ ಮನೆ ಒಳಗಿರೋ ಜನ ಮಾತ್ರ ಅವರು ತಲೆ ಮೇಲೆ ಕೊಂಬಿದ್ದಂಗೆ ಆಡ್ತಾರಲ್ಲ, ಅದು ನನಗೆ ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಸ್ಪಂದನ ನಾನು ಎಷ್ಟು ಅವಳು ನನಗೆ ಮರ್ಯಾದೆ ಕೊಡೋರು, ಅವಳು ನನಗೆ ಮರ್ಯಾದೆ ಕೊಡೋರು. ಲಾಸ್ಟ್ ದಿನ ಅವಳು ಬಂದು ನನ್ನ ಇಟ್ಟಾಗ ಎದೆ ಹೊಡ್ಕೊಂತು. ಯಾಕಂದ್ರೆ ಮಿಕ್ಕದವ್ರದಕ್ಕೆ ಯಾರ್ದಕ್ಕೂ ಬೇಜಾರಾಗಿಲ್ಲ, ಅಷ್ಟು ಫ್ರೆಂಡ್ ಇದ್ರು ಅವ್ರ ಮಾತು ಕಟ್ಕೊಂಡು ಇಟ್ಲಲ್ಲ. ಆಮೇಲೆ ಕಾರಣ ಬಂದು ಅವ್ರದ್ದು ಹೇಳಿದ್ಲು. ಯಾಕಂದ್ರೆ ನಾವಿಬ್ರು ಜಗಳನೇ ಇಲ್ಲ. ಮಿಕ್ಕದವ್ರದ್ದೆಲ್ಲ 1% ಜಗಳ ಆಗಿರ್ಬೋದು, ಮಾತು ಮಾತು ಆಗಿರ್ಬೋದು. ಅವಳ ಜೊತೆ ಜಗಳ ಇಲ್ಲದೆ ಇರೋರು ನಂದಿಟ್ಲಲ್ಲ. ಅವಾಗ ನನಗೆ ಪಕ್ಕಾ ಗೊತ್ತಾಯ್ತು ಇದೆಲ್ಲ ಪ್ಲಾನ್ ಹಾಕೊಂಡು ಮಾಡಿದ್ದಾರೆ ಅಂತ. ಆದ್ರೆ ಅದಕ್ಕಿಂತ ಮುಂಚೆನೂ ಕೇಳಿಸ್ಕೊಂಡು ಇರ್ತೀನಿ. ಅದರಿಂದ ಆಮೇಲೆ ಈ ವಾರ ಹೋಗ್ತೀನಿ ಅನ್ನೋದು ಗ್ಯಾರಂಟಿ ಇತ್ತು. ಯಾಕಂದ್ರೆ ನಾನು ಏನೇ ಹರಸಾಹಸ ಮಾಡಿದ್ರು ಇರೋಕ್ಕಾಗಲ್ಲ ಅಂತ. ಅಂದ್ರೆ ಆ ಥರ ಇದ್ರೆ ನಾನು ಜಗಳ ಆಡಿ ಸುಮ್ಮನೆ ವೈರಲ್ ಆಗಿ ಇರ್ಬೋದಿತ್ತು. ನನಗೆ ಅದು ಕೆಟ್ಟ ಹೆಸರು ತಗೊಂಡು ಬರೋದು ನನ್ಗೆ ಇಷ್ಟ ಇರಲಿಲ್ಲ. ಒಳ್ಳೆ ಹೆಸರಲ್ಲೇ ಇರೋವರೆಗೂ ಹೆಸರು ತಗೊಂಡೆ ಆಚೆ ಬರಬೇಕು ಅಂತ, ಇರೋವರೆಗೂ ಒಳ್ಳೆ ಹೆಸರು ತಗೊಂಡೆ ಆಚೆ ಬಂದಿದ್ದೀನಿ. ನನಗೆ ಇದು ಫುಲ್ ಸ್ಯಾಟಿಸ್ಫೈಡ್ ಇದೆ.
ಓಕೆ, ಇವಾಗ ನೀವು ಒಳ್ಳೆ ಹೆಸರು ತಗೊಂಡು ಆಚೆ ಬಂದಿದ್ದೀರಿ ಅನ್ನುವಂಥ ಸ್ಯಾಟಿಸ್ಫಿಕೇಶನ್ ನಿಮ್ಗಿದೆ ಇವಾಗ.
ಹೌದು ಹೌದು ಹೌದು.